ಯಲಬುರ್ಗಾ ತಾಲೂಕಿನೊಳಗ ಒಬ್ಬ ಶರಣರು ಆಗಿಬೋದು. ಆ ಶರಣರು ದಿನನಿತ್ಯ ತಮ್ಮ ಕಾಯಕ ದಾಸೋಹದೊಂದಿಗೆ ಬೆಳಗಿನ ಜಾವದೊಳಗ ಸ್ನಾನ ಶಿವಪೂಜೆಯನ್ನು ಮಾಡಿಕೊಂಡು ಬಂದು, ಹೇಗೆ ನಿಮ್ಮ ಸೋಮೇಶ್ವರ ದೇವಸ್ಥಾನ ಹಾಗೆ ಅಲ್ಲೊಂದು ಕಲ್ಲಿನಾಥನ ದೇವಸ್ಥಾನ. ಆ ಕಲ್ಲಿನಾಥನ ದೇವಸ್ಥಾನದ ಮುಂದೆ ಬಂದು ನಿಂತರು ಅಂತಂದ್ರ, ಹೀಗೆ ಕೈ ಮುಕ್ಕೊಂಡು ನಿಂತರು ಅಂತಂದ್ರ, ಅವರ ಒಳಗಿನಿಂದ ಹೃದಯದಿಂದ 5 ಹಾಡುಗಳು ಬರ್ತಿದ್ವು. ಆ 5 ಹಾಡುಗಳನ್ನ ಕಲ್ಲಿನಾಥನ ಮುಂದೆ ನಿಂತ ಕಲ್ಲಿನಾಥನ ಪ್ರಾರ್ಥನೆಯನ್ನ ಮಾಡಿ 5 ಹಾಡುಗಳನ್ನು ಹಾಡಿ ತಮ್ಮ ದಿನನಿತ್ಯದ ಕಾಯಕಕ್ಕೆ ಹೋಗುದು. ಇದು ಒಂದು ದಿನ ಅಲ್ಲ, 2 ದಿನ ಅಲ್ಲ, 3 ದಿನ ಅಲ್ಲ, ಇಡೀ ತಮ್ಮ ಜೀವನದ ಉದ್ದಕ್ಕೂ ಕೂಡ 50-60 ವರ್ಷಗಳ ಕಾಲ ತಮ್ಮ ಸಂಸಾರದೊಂದಿಗೆ ಇದನ್ನೊಂದು ನಿಷ್ಠೆ ಶ್ರದ್ಧೆಯಿಂದ ಮಾಡ್ಕೊಂಡು ಬರ್ತಿದ್ರು. ಅಷ್ಟ ಎಲ್ಲ ರೀತಿಯಿಂದ ಸ್ವಚ್ಛಿದ್ರು. ಶರೀರದಿಂದ, ವಾಣಿಯಿಂದ, ಮನಸ್ಸಿನಿಂದ, ಕೈಯಿಂದ, ಕಣ್ಣಿನಿಂದ, ಕಿವಿಯಿಂದ, ಎಲ್ಲದರಿಂದಲೂ ಕೂಡ ಸ್ವಚ್ಛಾಗಿ ಇರುವಂತಹ ಒಂದು ಹೃದಯ. ಆ ಹೃದಯ ಬಂದು ಹಿಂಗ ನಿಂತು ಅಂತಂದ್ರ ಆ ಹೃದಯದಿಂದ ಧ್ವನಿ ಉದ್ಭವ ಆಗ್ತಿತ್ತು. ಹೀಗೆ ತವರ ಜೀವನವನ್ನ ಸಾಗಿಸ್ತಾ ಸಾಗಿಸ್ತಾ ದಾಸೋಹವನ್ನು ಮಾಡ್ತಾ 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 ಹೊರಟಿದ್ರು. ಇಂಥ ಒಂದು ಪ್ರಸಂಗದೊಳಗ ಆ ಊರಿನೊಳಗ ಒಂದು ಸಣ್ಣ ಕಾಯಕ ಇತ್ತು. ಏನಿತ್ತು ಅಂತಂದ್ರ, ಆತ ಒಬ್ಬ ಬಡ ಜಂಗಮನಿದ್ದ. ಊರಿನೊಳಗ ಹಿಟ್ಟಿನ ಕಾಯಕವನ್ನು ಕೂಡ ಮಾಡ್ತಿದ್ದ. ಇದು ಜೀವನದುದ್ದಕ್ಕೂ ಮಾಡ್ಕೊಂಡು ಮಾಡ್ಕೊಂಡು ಬರುವಂತಹ ಸಂದರ್ಭದೊಳಗ ಆ ಊರಿನೊಳಗ ಅಗರ್ಭ ಒಬ್ಬ ಶ್ರೀಮಂತ ಏನೋ ಮಾಡಬಾರದನ್ನು ಮಾಡಿ ಅಲ್ಲಿ ಏನಾಗಿತ್ತು ಅಂತಂದ್ರ, ಸುಮ್ಮನೆ ಒಂದಿಷ್ಟು ಅಲ್ಲೋಲ ಕಲ್ಲೋಲಕ್ಕೆ ಕಾರಣ ಆಗಿತ್ತು. ಅಂತಹ ಸಂದರ್ಭದೊಳಗ ಆತನಿಗೆ ಯಾರೂ ಕೂಡ ಬೆಂಗಾವಲಾಗಿ ಹೇಳುವವರು ಕೂಡ ಇರಲಿಲ್ಲ. ಅಂತಹ ಒಂದು ಸಂದರ್ಭದೊಳಗ ಅವರು ಇವರು ಯಾಕ ಇಲ್ಲಿ ನಮ್ಮ ಶರಣ ಅದಾನಲ್ಲ ಅಂತ ತಿಳ್ಕೊಂಡ ಆ ಶರಣನನ್ನ ನೀನು ಹೇಳಬೇಕಪ್ಪ, ನೀನು ಬಹಳ ಸತ್ಯ ನಿಷ್ಠ ಅದಿ ಅಂತ ತಿಳ್ಕೊಂಡ ಅವನ ಬಾಯಿಂದ ಏನೋ ಒಂದು ಶಬ್ದ ಹೇಳಿಸ್ಬೇಕಂತ ತಿಳ್ಕೊಂಡು ಕರ್ಕೊಂಡು ಹೋದ್ರು. ಹೋಗಿ ಅಲ್ಲೇನೋ ಹೇಳಿಸಿದ್ರು. ಹೇಳಿಸಿ ಮನೆಗೆ ಬಂದ್ರು. ಮಾರನೇ ದಿನ ಆ ಶರಣ ಕಲ್ಲಿನಾಥನ ಮುಂದೆ ಹೋಗಿ ನಿಂತು ಪ್ರಾರ್ಥನಾ ಮಾಡಿದ್ರೆ ಧ್ವನಿನೇ ಬರಲಿಲ್ಲ. ಯಾಕೆ? ನಾನೇನೋ ಒಂದು ತಪ್ಪು ಮಾಡೀನಿ, ಮಾನಸಿಕವಾಗಿ, ಶಾರೀರಿಕವಾಗಿ, ವಾಣಿಯಿಂದ ಅಂತ ತಿಳ್ಕೊಂಡ ಆತನಲ್ಲಿ ಆ ಧ್ವನಿನೇ ಬರಲಿಲ್ಲ. ಯಾವಾಗ ಧ್ವನಿ ಬರಲಿಲ್ಲ ಆವಾಗ ಅವನಿಗೆ ಅರಿವಾಯ್ತು, ನಾನೇನೋ ಒಂದು ತಪ್ಪು ಮಾಡಿದ್ದೀನಿ ಅಂತ. ಆವಾಗ ಕಲ್ಲಿನಾಥನ ಮುಂದೆ ಮತ್ತೆ ಪದೇ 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 ನಿಷ್ಠೆ ಶ್ರದ್ಧೆಯಿಂದ ನಾನು ಇನ್ನೊಮ್ಮೆ ಹೀಗೆ ಮಾಡೋದಿಲ್ಲ ಅಂತ ತಿಳ್ಕೊಂಡ ಬೇಡ್ಕೊಂಡ ಅಲ್ಲಿ ಸೇವೆಯನ್ನ ಮಾಡಿದಾಗ ಮತ್ತೆ ಹೊಳ್ಳಿ ಪುನಃ ಆತನಿಗೆ ಧ್ವನಿ ಬಂತು ಅಂತ. ಹೀಗೆ ಇನ್ನೊಬ್ಬ ಶರಣಿಯಾಗಿ ಹೋದ್ರು. ಆಕೆ ಹೆಸರ ಧೂಪದ ಗೊಗ್ಗವ್ವೆ ಅಂತ ತಿಳ್ಕೊಂಡು. ಆ ಧೂಪದ ಗೊಗ್ಗವೇ ದಿನಾಲು ಏನ್ ಮಾಡ್ತಿದ್ಲು ಅಂತಂದ್ರ, ನಸುಕಿನ 4 ಗಂಟೆಗೆನೆ ಎದ್ದು ಧೂಪ ಹಾಕೊಂಡ ಎಲ್ಲಾರು ಓಣಿ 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 ಅಡ್ಡಾಡಿ ಬರ್ತಿದ್ರು. ಯಾರು ಬೆಳಗಿನ ಜಾವದೊಳಗೆ ಎದ್ದು ಬಾಗಲ ಹಿಂಗ ತೆಗಿತಾರಲ್ಲ, ಅವ್ರಿಗೆ ಸುವಾಸನೆನ ಬರಬೇಕು. ಅಂತ ಒಂದು ಸೇವೆಯನ್ನು ಊರಿನೊಳಗ ಮಾಡ್ಕೊಂಡು ಹೊಂಟಿದ್ವಿ. ಮಾಡ್ಕೊಂಡು ಎಲ್ಲಾ ದೇವರ ಗುಡಿ ಮುಂದೆ, ಮಣಿ ಮುಂದೆ, ಓಣಿ ಮುಂದೆ ಹೀಗೆ ಧೂಪವನ್ನು ಹಾಕ್ತಾ ಹಾಕ್ತಾ ಇರುವ ಸಂದರ್ಭದೊಳಗ ಒಮ್ಮೆ ಪೂಜಾರಿ ಯಾರು ಹಾಕ್ತಿರ್ಬೇಕು ಅಂತ ತಿಳ್ಕೊಂಡ ಒಂದು ದಿನ ಆತು, 2 ದಿವಸ ಆತು, 3 ದಿವಸ ಆತು, ಹೀಗೆ 50-60 ವರ್ಷಗಟ್ಲೆ ಯಾರಿಗೂ ಸಿಗಲಾರದ ಸೇವೆ ಮಾಡ್ತಿದ್ದ ಧೂಪದ ಗೊಗ್ಗವಿ.
ಒಮ್ಮೆ ಪೂಜಾರಪ್ಪ ಯಾರಿರ್ಬೋದು ಅಂತ ತಿಳ್ಕೊಂಡಂದ ಆಕೆಯ ಬರೋಕ್ಕಿಂತ ಪೂರ್ವದೊಳಗ ಏನು ಮಾಡಿದ ಅಂತಂದ್ರ ಗುಡಿಯೊಳಗ ಬಂದು ಕುಂತಿದ್ದ. ಗುಡಿಯೊಳಗೆ ಏನೋ ಬಂದು ಕುಂತಿದ್ದ. 4 ಗಂಟೆ ಆಕಿ ಬಂದು ಹಿಂಗ ಧೂಪ ಹಾಕಿ ಸ್ವಚ್ಛ ಮಾಡಿ ಹಿಂಗ ಹೋಗೋ ಸಂದರ್ಭದೊಳಗ ಆಕಿಯನ್ನ ನೋಡಿಬಿಟ್ಟ. ಅವಾಗ ಆಕಿ ಬಂದಂತಾನ, ಅಜ್ಜಿ ಯಾರು ಧೂಪ ಹಾಕ್ತಾರ, ಯಾರು ನಮ್ಮ ಗುಡಿ ಸ್ವಚ್ಛ ಮಾಡ್ತಾರ ಅಂತ ತಿಳ್ಕೊಂಡ ಇಷ್ಟು ವರ್ಷ ಹುಡುಕಿನಿ ಕರೆ ನೀ ಒಂದು ದಿವಸ ನನಗೆ ಸಿಗ್ಲಿಲ್ಲ, ಇವತ್ತು ನನ್ನ ಕೈಯೊಳಗೆ ಸಿಕ್ಕಿ ಅಂತ ತಿಳ್ಕೊಂಡ ಆಕೆಗೆ ಬಂದು ನಿಂತ, ನೀನ ಸಾಕ್ಷಾತ್ ದೇವರವ ಅಂತ. ಅವಾಗ ಅಕ್ಕಿ ಅಂತಾಳ, ನೀ ಇವತ್ ನೀ ನಾನು ನೋಡಿದಿಲ್ಲ, ಇನ್ನೇನ್ ನನ್ನ ಕೆಲಸ ಐತಿ ಅಂತೇಳಿ ಅಂದಾಕಿ ಮನೆಗೆ ಹೋಗಿ ತನ್ನ ಪ್ರಾಣವನ್ನ ಬಿಟ್ಟು. ಎಂಥ ನಿಷ್ಠೆ ಶ್ರದ್ಧೆಯಿಂದ ಮಾಡ್ತಾರಂತಂದ್ರ, ಇನ್ನು ನನ್ನ ಪಬ್ಲಿಕ್ ಸಿಟಿ ಅಂತಂದ್ರೆ ಇನ್ನು ನನ್ನ ಎಲ್ಲಾರ ಮುಂದೆ ಹೇಳ್ತಾನಿವ ಅಂತ ತಿಳ್ಕೊಂಡ ಮನೆಗೆ ಹೋಗಿ ತನ್ನ ಮಗಳನ್ನ ಕರೆಸಿ, ನೀನು ಈ ಕಾಯಕ ಮುಂದುವರ್ಸ್ಕೊಂಡು ಹೋಗುವ ಅಂತ ತಿಳ್ಕೊಂಡು ಪ್ರಾಣ ಬಿಟ್ಟು. ಅಂತಹ ಧೂಪದ ಗೊಗ್ಗವಿನ ಮಗಳು ಅಕ್ಕಿ ಮುಂದುವರ್ಸ್ಕೊಂಡ ಹೀಗೆ ಸೇವೆಯನ್ನ ಮಾಡ್ಕೋತ ಮಾಡ್ಕೋತ ಹೊಂಟರು. ನಾವು ಏನ ಕಾಯಕ ಮಾಡ್ತಿರ್ತೀವಲ್ಲ, ನಮ್ಮಲ್ಲಿ ಏನು ನಿಷ್ಠೆ ಇರ್ತದಲ್ಲ, ಅದು ಇನ್ನೊಬ್ಬರಿಗೆ ಗೊತ್ತಾಗಿರಬಾರ್ದು. ಅಂತ ಸೇವೆಯನ್ನು ನಾವು ಮಾಡಬೇಕು. 12ನೇ ಶತಮಾನದಾಗ ಆಗಿ ಹೋದ್ರು ಇನ್ನೂ ಉಳಿದ್ರು ಅವ್ರು. ನಾವು ಯಾಕೆ ಉಳಿಯಂಗಿಲ್ಲ? ನಮ್ಮಲ್ಲಿ ನಿಷ್ಠ ಇರಂಗಿಲ್ಲ, ನಮ್ಮಲ್ಲಿ ಶ್ರದ್ಧಾ ಇರಂಗಿಲ್ಲ, ನಮ್ಮಲ್ಲಿ ಭಕ್ತಿ ಇರಂಗಿಲ್ಲ, ಅದಕ್ಕಾಗಿ ನಾವು ಉಳಿಯಂಗಿಲ್ಲ. ಅಂತ ಧೂಪದ ಗೊಗ್ಗವಿನಂತಕಿ ಚರಿತ್ರೆಯೊಳಗೆ ಉಳಿತಾಳ ಅಂತಂದ್ರ ಆಕೇನ್ ದೊಡ್ಡ ಶ್ರೀಮಂತ ಇಲ್ಲ. ಆದ್ರೆ ಒಂದು ಧೂಪದ ಸೇವೆ ಮಾಡೋ ಹೆಣ್ಮಗಳು ಎಲ್ಲರ ಮನಸ್ಸಿನಾಗ ಹೋದಾಳ ಅಂತಂದ್ರ ಎಂಥ ನಿಷ್ಠೆ ಇರಬೇಕು, ಎಂಥ ಶ್ರದ್ಧೆ ಇರಬೇಕು. ಅದಕ್ಕಾಗಿ ನಮ್ಮಲ್ಲಿ ದೇವರನ ಬರ್ತಾನ ಅಂತಂದ್ರು ನಾನು ಮಾಡ್ತಾ ಇರುವಂತ ನಿಷ್ಠೆ ಏನದಲ್ಲ, ನಾನು ಸುಳ್ಳು ಮಾತಾಡಬಾರ್ದಪ್ಪ ಅನ್ನುವಂಥದ್ದೊಂದು ನಿಷ್ಠ, ಅನ್ನುವಂಥದ್ದೊಂದು ಶ್ರದ್ಧಾ, ಇದೇನದಲ್ಲ ಭಗವಂತನನ್ನ ಇಲ್ಲಿಗೆ ಕರೆಸ್ತದಂತ. ದೇವರ ಹತ್ರ ನೀವು ಹೋಗೋದು ಬೇಕಾಗಿಲ್ಲ, ದೇವರ ನಿಮ್ಮ ಹತ್ರ ಬರ್ಬೇಕು. ಅಂತ ಶಕ್ತಿಯನ್ನ ನಿಮ್ಮಲ್ಲಿ ಅದ. ಏಕನಾಥ ಮಹಾರಾಜ ಅಂತಾಗಿ ಹೋದ್ರು.
ಏಕನಾಥ ಮಹಾರಾಜ ಆತ ಗುರುಸೇವೆಯನ್ನ ಮನಮುಟ್ಟಿ ಮಾಡ್ತಿದ್ದ, ಮನಮುಟ್ಟಿ ಸೇವೆಯನ್ನು ಮಾಡ್ತಿದ್ದ. ಯಾವ ಕೆಲಸನೂ ಕೂಡ ಒಲ್ಲೆ ಅನ್ನಾರ್ದನ ಮನಮುಟ್ಟಿ ಸೇವಾ ಮಾಡುವ ಸಂದರ್ಭದೊಳಗ ಯಾವನೋ ಒಬ್ಬ ಸಾಧು ಹೋಗಿ ನಾನು ವಿಠ್ಠಲನ ದರ್ಶನ ಮಾಡ್ಕೋಬೇಕಂತ ತಿಳ್ಕೊಂಡ ಒಂಟಗಾಲ ಮೇಲೆ ನಿಂತ ವಿಠ್ಠಲನ ಧ್ಯಾನ ಮಾಡಕತ್ತಿದ. ಯಾವಾಗ ವಿಠ್ಠಲನ ಧ್ಯಾನ ಮಾಡ್ಲಿಕ್ಕೆ ಹತ್ತಿದ ಸಂದರ್ಭದೊಳಗ ರುಕ್ಮಿಣಿ ಬಂದ್ಲು. ರುಕ್ಮಿಣಿ ಬಂದು ಭೇಟಿ ಅಂದು, ಹೇ ಸಾಧು ಮಹಾರಾಜ್, ನೀ ಯಾರ ಸಲುವಾಗಿ ಇಷ್ಟು ಜಪ ಮಾಡಕತ್ತಿ, ಧ್ಯಾನ ಮಾಡಕತ್ತಿ ಅಂತ ಕೇಳಿ. ನಾನು ವಿಠ್ಠಲನ ಸಲುವಾಗಿ ಮಾಡ್ಲಿಕ್ಕೆ ಹತ್ತೀನಿ, ವಿಠ್ಠಲ್ ಇಲ್ಲಿ ಇಲ್ಲ ಅಂದಕ್ಕಿ. ವಿಠ್ಠಲ್ ಇಲ್ಲಿ ಇಲ್ಲ ಹಂಗಾರೆ ಎಲ್ಲಿ ನಾನು? ಏಕನಾಥನ ಗುರುಗಳ ಹತ್ತಿರ ಅಲ್ಲಿ ಏಕನಾಥ್ ಏನ್ ಸೇವಾ ಮಾಡಕತ್ತಾನಲ್ಲ, ಅವನ ಸೇವಾಕ್ ಮೆಚ್ಚಿ ಅಲ್ಲಿ ಏನದನಪ್ಪ ಅಂತಂದ್ರೆ ಏಕನಾಥ ಮಹಾರಾಜ ಆಗಿ ಅವನು ಕೂಡ ಅಲ್ಲಿ ಸೇವಾ ಮಾಡಕತ್ತಾನ. ನೀನು ಬೇಕಾದ್ರ ಅಲ್ಲಿ ಹೋಗಿ ಪೈಠಾನ್ಕ. ಪಂಡರಾಪುರದಾಗಿಲ್ಲ, ಎಲ್ಲಿದಾನ ವಿಠ್ಠಲ ಅಂದ್ರೆ ಪೈಠಾನ್ದಾಗ. ಏಕನಾಥ ಮಹಾರಾಜನ ನಿಷ್ಠಾ ಶ್ರದ್ಧೆಗೆ ಏನ್ ಮಾಡಿದ ಅಂತಂದ್ರೆ ಭಗವಂತ ಅಲ್ಲಿ ಗುರುಗಳ ಮನೆಯೊಳಗೆ ಸೇವೆ ಮಾಡ್ಲಿಕ್ಕೆ ಏಕನಾಥನ. ಅಲ್ಲಿ ಹುಡ್ಕೋತ ಹುಡ್ಕೋತ ಹೋದಿವ. ಅಲ್ಲಿ ಹೆಂಗ ಹೋಗಿದ್ದ ಅಂತಂದ್ರೆ ಇವ ನನಗ ತಂದಿಲ್ಲ, ತಾಯಿಲ್ಲ, ಯಾರು ಇಲ್ಲ ಅಂತ ತಿಳ್ಕೊಂಡು ಆ ಗುರುಗಳ ಮನೆಯೊಳಗ ನನ್ನ ಕರ್ಕೋರಿ ಸೇವಾ ಮಾಡಕಂತ ತಿಳ್ಕೊಂಡು ಅಲ್ಲಿ ಎಂಥ ಸೇವಾ, ಪೂಜಾ ಸೇವಾ ಮಾಡ್ತಿದ್ದ. ದಿನಾಲು ನೂರಾರು ಕೊಡ ನೀರು ತಂದು ದಾಸೋಹ ಸೇವೆಯೊಳಗ ಪಾಲ್ಗೊಳ್ತಿದ್ದ, ಅಡಿಗೆ ಮಾಡ್ತಿದ್ದ. ವಯಸ್ಸೆಷ್ಟು? 8 ವಯಸ್ಸು. ಆವಾಗ ಪಾಂಡುರಂಗನ ಅಲ್ಲಿ ಹೋಗಿ ಅವನ ರೂಪದೊಳಗೆ ಸೇವೆ ಮಾಡ್ಲಿಕ್ಕತ್ತಿದ್ದ, ಸೇವೆ ಮಾಡ್ಲಿಕ್ಕತ್ತಿದ್ದ. ಈ ಸಾಧು ಮಹಾರಾಜ್ ಹೋಗಿ ಬಳೋ ಅಂತ ತಿಳ್ಕೊಂಡ ಆ ಗುರುಗಳ ಮನೆ ಮುಂದೆ ಅಳ್ಕೋತ ನಿಂತ.
ಆವಾಗ ಆ ಗುರುಗಳು ಹೆಂಡತಿ ಅಂದ್ಲು, ಯಾರೋ ಬಂದಾರ ನೋಡ್ರಿ, ಒಳಗ್ ಕರೆದು ಏನೇನ್ ಬೇಕು ಕೇಳ್ರಿ ಅಂತ. ಒಳಗ್ ಕರೆದು ಏನ್ ಬೇಕು ಕೇಳ್ರಿ ಅಂದ ಕೂಡಲೇ ಒಳಗ್ ಕರೆದ್ರು. ಒಳಗ್ ಕರೆದ ಅಂತಾರ, ಯಪ್ಪ ಯಾಕ ಏನು ಊಟ ಬೇಕು, ನಿನಗೇನಾದ್ರೂ ತ್ರಾಸ ಅದನೋ ಏನದ ಅಂತ ಕೇಳ್ತಾರ. ನನಗೇನೂ ತ್ರಾಸಿಲ್ಲ, ನಿಮ್ಮ ಮನೆಯೊಳಗ ಒಬ್ಬ ಏನ ನೀರು ತರುದು, ಅಡಿಗೆ ಮಾಡುದು, ಗಂಧ ತೇಯುದು, ಏನು ಸೇವಾ ಮಾಡ್ತಾನಲ್ಲ ಅವನೊಬ್ಬ ನನಗೆ ತೋರಿಸ್ಬಿಡ್ರಿ ಅಂತ. ಏನೂ ಬೇಡ ನನಗೆ, ಅವನೊಬ್ಬನ ತೋರಿಸ್ಬಿಡ್ರಿ ಅಂತ ತಿಳ್ಕೊಂಡು ಅಂದಾಗ ಅವನು ಹುಡುಕ್ಯಾಡ್ತಾ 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 ಹೋಗ್ತಾರ. ಹೋಗೋದ್ರಾಗ ಎಲ್ಲಿ ಹುಡುಕ್ಯಾಡ್ತಾರ? ಅಡಿಗೆ ಮನ್ಯಾಗ ಹೋಗ್ತಾರ ಇಲ್ಲ, ಈ ಕಡೆ ಗಂಧ ತೇಯಿ ಹುಡುಕ್ಯಾಡ್ತಾರ ಅಲ್ಲಿಲ್ಲ, ಮತ್ತೊಂದ್ ಕಡೆ ಹೋಗಿ ಹುಡುಕ್ತಾರ ಅಲ್ಲಿಲ್ಲ, ನೀರ್ ತರಲಿಲ್ಲ, ಮತ್ತ ಎಲ್ಲಿ ಹೋದ? ಹೋಗಿ ಬಿಟ್ಟಿದ್ದ. ಆವಾಗ ಸಾಧು ಮಹಾರಾಜ ಅವ್ರಿಗೆ ಹೇಳ್ತಾನ, ಯಪ್ಪ ಇಲ್ಲಿ ಬಂದವ ಯಾರೋ ಅಲ್ಲಪ್ಪ, ಇವ ಪಾಂಡುರಂಗನ ಬಂದಾನಪ್ಪ ನಿಮ್ಮ ಮನೆಯೊಳಗ ಸೇವಾ ಮಾಡಾಕ, ಮತ್ತೆ ಯಾರೋ ಅಲ್ಲ, ಪಾಂಡುರಂಗ ಬಂದಾನಪ್ಪ. ಏಕನಾಥ ಮಹಾರಾಜನ ರೂಪದೊಳಗ ಅವ ಒಂದು ಸೇವಾ ಮಾಡಾಕ. ಹಂಗ ಭಗವಂತನ ನಿಮ್ಮಲ್ಲಿ ಬರುವಾಗ ನೀವು ಸೇವಾ ಮಾಡ್ಬೇಕು, ನಿಷ್ಠಾ ಇರ್ಬೇಕು, ಶ್ರದ್ಧಾ ಇರ್ಬೇಕು. ಬಸವಣ್ಣವ್ರು ಬರೀತಾರೆ, ಸತ್ಯವೆಂಬ ಕೋರಲಗವ ಪಿಡಿದು ಸದ್ಭಕ್ತರು ಗೆದ್ದರು ನೋಡ. ಭಕ್ತರು ಬಹಳ ದೊಡ್ಡವರು. ಯಾಕಂದ್ರೆ ಅವರಲ್ಲಿ ಒಂದು ಏನಿರ್ತದಂದ್ರ ಒಂದು ಶ್ರದ್ಧಾ, ಒಂದು ನಿಷ್ಠಾ, ಒಂದು ಭಕ್ತಿ ಇರ್ತದೆ. ಅದಕ್ಕಾಗಿ ಸತ್ಯ ಅನ್ನೋದು ಏನದಲ್ಲ, ಈ ಒಂದು ಕತ್ತಿ ಹಿಡ್ಕೊಂಡ ನಾನು ಭಗವಂತನ ಸಹಿತ ಹೆದರುವುದಿಲ್ಲ. ಅದಕ್ಕೆ ತಿರ್ತಾರ ಅವ್ರು. ಭಗವಂತನ ಬೆಳೆ ನನಗೆ ಅದಕ್ಕೆ ಬೇಕಾಗಿತ್ತು, ನಾನು ದುಡಿತೀನಿ ಉಣ್ತೀನಿ, ಅವ ನನಗೆ ಅದಕ್ಕೆ ಕೊಡೋದು ಬೇಕಾಗಿತ್ತು. ನನ್ನಲ್ಲಿ ನಿಷ್ಠ ಅದ, ನಾನು ಹೀಗ ಅದನ್ನ ಅನ್ನುವಂಥದ್ದ ಒಂದು ನನ್ನಲ್ಲಿ ಏನದ, ಅದೇ ಅದೇ ಧೈರ್ಯ. ಇಲ್ಲಿ ಸೊನ್ನಲಾಪುರದ ಸಮೀಪದಲ್ಲಿ ಒಬ್ಬ ಶರಣಾಗಿ ಹೋದ. ಆತನ ಹೆಸರ ಅಮುಗಿ ದೇವ ಅಂತ ತಿಳ್ಕೊಂಡು. ಈ ಅಮುಗಿ ದೇವ ಸೊನ್ನಲಾಪುರದ ಸಮೀಪದಲ್ಲಿ ಇರುವಂತಹ ಒಂದು ಊರ ಶಿವಪುರ ಅಂತೇಳಿ, ಅಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನದ ಸೇವೆಯನ್ನು ಮಾಡ್ತಾ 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 ಕಾಲವನ್ನು ಕಳೀತಿದ್ದ.
ಹೀಗೆ ಕಾಲ ಕಳೀತಾ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಮೂರು ದಿನ ಅಲ್ಲ, ದಾಸೋಹ ಕಾಯಕ ಹೀಗೆ ಮಾಡ್ಕೋತ ಗುರು ಲಿಂಗ ಜಂಗಮ ಸೇವೆಯನ್ನು ಮಾಡ್ತಾ ಸಮಾಜದ ಸೇವೆಯನ್ನು ಮಾಡ್ತಾ ಹೊರಟಿದ್ರು. ಹೋಗೋ ಸಂದರ್ಭದಾಗ ಇನ್ನೊಂದು ಏನಾಗಿತ್ತು ಅಂದ್ರೆ, ಸೊಲ್ಲಾಪುರ ಅಂತಂದ್ರೆ ಸಿದ್ದರಾಮನ ಕ್ಷೇತ್ರ. ಶ್ರೀಶೈಲನ್ನ ಎರಡನೆಯ ಶ್ರೀಶೈಲನ್ನಾಗಿ ಮಾಡಿರುವಂತಹ ಶಕ್ತಿ ಯಾರ್ದಿತ್ತು ಅಂತಂದ್ರೆ ಸಿದ್ದರಾಮನಿಗಿತ್ತು. ಸಿದ್ದರಾಮ ಅಂತಂದ್ರೆ ಆಗಿನ ಕಾಲದೊಳಗೆ ಬಹಳ ದೊಡ್ಡ. ಯಾಕಂದ್ರೆ ಶ್ರೀಶೈಲ ಮಲ್ಲಿಕಾರ್ಜುನ ತಂದು ಸೊಲ್ಲಾಪುರದೊಳಗೆ ಇಟ್ಟಿದ್ದ. ಅಂತ ಒಂದು ಶ್ರದ್ಧೆ ಇತ್ತು. ವರ್ಷಕ್ಕೊಮ್ಮೆ ಏನ್ ಮಾಡ್ತಿದ್ದ ಅಂತಂದ್ರ ಜಾತ್ರೆ ಮಾಡ್ತಿದ್ದ. ಅಲ್ಲಿ ಹೇಗೆ ಶ್ರೀಶೈಲದಾಗ ಆಗ್ತದನೋ ಅದೇ ರೀತಿಯೊಳಗೆ ಇಲ್ಲಿ ಸೊನ್ನಲಾಪುರದೊಳಗ ಜಾತ್ರೆ. ಆ ಜಾತ್ರೆ ಏನ್ ಮಾಡ್ತಿದ್ರು ಅಂತಂದ್ರ ಎಲ್ಲಾರ ಮನಿ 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 ಒಂದ್ 10 ಸೊಲಿಗೆ ಭತ್ತ ಕೊಡ್ತಿದ್ರು. ಭತ್ತವನ್ನು ಕುಟ್ಟಿ ಅಕ್ಕಿ ಮಾಡಿ ಸ್ವಚ್ಛಗೊಳಿಸಿ ಅಲ್ಲಿ ದಾಸೋಹಕ್ಕೆ ನೀವೆಲ್ಲ ಕೊಡ್ಬೇಕು. ಅವನೇ ಭತ್ತ ಕೊಟ್ಟು ಕಳಿಸ್ತಿದ್ದ. ಹಿಂಗ ಎಲ್ಲಾರು ಮನಿ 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 ಕೊಟ್ಟ ಅಮ್ಮಿಗೆ ದೇವ್ರ ಮನೆಗೆ ತಗೊಂಬಂದ್ರು. ಇವ ಅಮ್ಮಿಗೆ ದೇವ ಅಂದ, ಯಾರ್ದಿದು ಅಂತ ಕೇಳಿದ. ಇದು ಸಿದ್ದರಾಮನ ದಾಸೋಹದ ಸೇವಾ ಐತಿ. ಸಿದ್ದರಾಮನ ಕೆಲಸ ಇದ್ರೆ ಮಾಡೋದು ನಾನು. ಯಾಕೆ ಇವನಲ್ಲಿ ಒಂದು ನಿಷ್ಠೆ ಇತ್ತು, ಒಂದು ಶ್ರದ್ಧೆ ಇತ್ತು. ಏನು ಅಂತಂದ್ರೆ ಯಾರು ಕೊಳ್ಳಾಗ ಲಿಂಗ ಐತಿ ಅವ್ರದತ್ತ ಸೇವೆ ಮಾಡ್ತಿದ್ರು. ಅವಾಗ ಇವಂದ ಸಿದ್ದರಾಮನ ಕೆಲಸ ಇದ್ರೆ ನಾವು ಮಾಡೋದಿಲ್ಲ ನೀವು. ಅವ್ರು ಬಂದವ್ರು ಅಂದ್ರು, ನೋಡಪ್ಪ ಜಾತ್ರೆ ಐತಿ, ಎಲ್ಲಾರು ತಗೊಂಡಾರ, ಅದ ನೀನು ಒಂದು ಇಷ್ಟು ತಗೊಂಡ ಸೇವಾ ಮಾಡಿ ಕೊಡು. ಅವಂತನ ಬಿಲ್ಕುಲ್ ನೈ ಅಂದ. ಒಟ್ಟ ಮಾಡಂಗಿಲ್ಲ. ಯಾಕಂದ್ರೆ ಸಿದ್ದರಾಮನ ಕೊಳ್ಳ ಲಿಂಗಿಲ್ಲ, ಅದಕ್ಕೆ ನಾ ಮಾಡುದಿಲ್ಲ. ಹಿಂಗ ಹೋಗಿ ಹೇಳುದೇನ ಹೋಗಿ ಹೇಳ. ನಮ್ಮಲ್ಲಿ ಇನ್ನೊಂದು ನೇಮ್ ಏನೈತಿ ಅಂತಂದ್ರ, ಅರಸ ಮುನಿದ ಊರೊಳಗಿರಬಾರದವ್ವ. ರಾಜ ಸಿಟ್ಟಿಗೆ ಅಂತಂದ್ರ ಆ ಊರಾಗ ಇರೋದು ಬಹಳ ಕಷ್ಟ. ಯಾವುದೇ ರೂಪದೊಳಗೆ ನಮ್ಮನ್ನ ಅಲ್ಲಿಂದ ಮೆಟ್ಟು ಬಿಡಿಸ್ತಾನ. ಹಂಗಿಲ್ಲಿ ಏನಾಗಿತ್ತು ಅಂತಂದ್ರ, ಅವ ನೀವ್ ಏನ್ ಮಾಡಿದ್ರು ಕೂಡ ನಾ ಮಾಡೋದಿಲ್ಲ ಅಂದಾಗ ಹೋಗಿ ಹೇಳಿದ್ರು. ಸಿದ್ದರಾಮ ಸಿಟ್ಟು ಬಂದ್ರು. ಹಾ, ಹಿಂಗ ಅಂದವ, ನಾನು ಕೆಲಸ ಮಾಡೋದಿಲ್ಲ ಅಂದ. ಹೌದು, ನಿಮ್ಮ ಕೊಳ್ಳಾಗೇನೋ ಲಿಂಗ ಇಲ್ಲತ್ತ, ಅದಕ್ಕಾಗಿ ಮಾಡಂಗಿಲ್ಲ. ಲಿಂಗ ಇಲ್ಲ ನನ್ನ ಕೊಳ್ಳಾಗ ನೋಡ ಅಂತ ತಿಳ್ಕೊಂಡು ಮೈ ಜಾಡಿಸಿದ, ಮೈ ತುಂಬ ಎಲ್ಲ ಬಳ ಬಳ ಅಂತ ಲಿಂಗ ಉದಿತ್ತು.
ಅವಾಗ ಅಂತಾನ, ಈ ಲಿಂಗ ನನಗೆ ಬೇಕಾಗಿಲ್ಲ, ನಾವು ಇದು ಸುಡುಗಾಡ್ಸಿದ್ರು ಮಾಡ್ತಾರೆ ಇದನ್ನ, ನಾವು ಇದನ್ನು ಸುಡುಗಾಡಿಸಿದ್ರು ಮಾಡ್ತಾರೆ. ನಿನಗೆ ಗುರು ಹಸ್ತಾಗಿ ಗುರುವಿನಿಂದ ಉಪದೇಶ ಆಗಿ ಆ ಲಿಂಗು ಅದು ಬೇಕು. ಅವಾಗಂತಾನ, ಯಾವಾಗ ಇವರಿಗೆ ವಾಗ್ವಾದ ಆದ ಕೂಡಲೇ ನಾವಂತಾನ, ಇವತ್ತಿನ ರಾತ್ರಿ 12 ಗಂಟೆ ಆಗೋದ್ರೊಳಗನ ಈ ಊರು ಬಿಡ್ಬೇಕಂತ ಆರ್ಡರ್ ಮಾಡಿದ. 12 ಗಂಟೆ ಆಗೋದ್ರೊಳಗನ ಊರು ಬಿಡ್ಬೇಕಂದಾಗ ಒಪ್ಪಿಕೊಂಡ. ಒಪ್ಪಿಕೊಂಡ ಅವನ ಏನ್ ಮಾಡಿದ, ಬಂದ್ ಹೆಂಡತಿಗೆ ಹೇಳಿದ, ನಡಿ ಹೋಗುನು. ಎಲ್ಲಿಗೆ? ಕಲ್ಯಾಣ. ಬಡ ಬಡ ಸಾಮಾನು ಕಟ್ಟ, ಎಲ್ಲಾ ಸಾಮಾನು ಕಟ್ಟಿ 2 ಗಂಟೆ ಮಾಡಿದ್ರು. ಇಬ್ರು ಒಂದೊಂದು ಹೊತ್ಕೊಂಡ್ರು, ತಲೆ ಮೇಲೆ ಇಟ್ಕೊಂಡ್ರು. ಇಟ್ಕೊಂಡು ಮತ್ತೇನಾರ ಉಳ್ದಾವಣ ಹಿಂಗ ಹಾಳಿ ನೋಡಿದ್ರು. ನೋಡಿದ್ರಾಗ ಇನ್ನೊಂದು ಸಾಮಾನು ಉಳಿದಿತ್ರ. ಏನ್ ಉಳಿದಿತ್ತು ಅಂದ್ರೆ ಬಿಸುಕಲ್ಲು ಉಳಿದಿತ್ತ. ರೀ, ಇನ್ನೊಂದು ಬಿಸುಕಲ್ಲು ಉಳಿತಲ್ಲ, ಹೆಂಗ್ ಮಾಡೋದು? ಅದ್ರ ಚಿಂತೆ ನಿನಗೆ ಯಾಕ? ನಾವು ಹೆಂಡತಿ, ಅದ್ರ ಚಿಂತೆ ನಿನಗೆ ಯಾಕ? ಯಾವ ಐತೆ ಅವ್ನು ತಗೊಂಡ್ ಬರ್ತಾನೆ, ಬೇಕಾ ನಡಿ ಹೋಗೋಣ. ಅಲ್ಲಿಂದ ಬಿಟ್ರು, ಬಿಟ್ರು, ಸನಲಾಪುರದಿಂದ ಬಿಟ್ರು, ಕಲ್ಯಾಣದ ಮಾರ್ಗವಾಗಿ ಹೊರಟರು, ಹೊರಟರು, ಹೊರಟು ನಡ್ಕೋತ ಹೊರಟರು. ಬಸವ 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 ಹಿಂಗೆ ಬಸವ ಅನ್ಕೋತ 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 ಹೊಂಟ್ರು. ಈ ಕಡೆ ಮಾರನೇ ದಿವಸನ ಜಾತ್ರೆ ಇತ್ತು. ಆ ಜಾತ್ರೆಯೊಳಗ ಸಿದ್ದರಾಮಯ್ಯ ಬಂದ ಎಣ್ಣೆ ಮಜ್ಜನ ಲಿಂಗಕ್ಕೆ ಮಾಡ್ತಿದ್ದ. ಊದಿಸ್ತಾ ಬಾರಿಸ್ತಾ ಕಳಸ ಕನ್ನಡಿಯೊಂದಿಗೆ ಕರ್ಕೊಂಡು ಬಂದ ಸಿದ್ದರಾಮನನ್ನ ಗರ್ಭಗುಡಿಯೊಳಗೆ ಬಿಟ್ಟು, ಆ ಗುಡಿಯೊಳಗ ಏನ ಆ ಲಿಂಗು ಇತ್ತಲ್ಲ, ಆ ಲಿಂಗುಗ ಬಟ್ಟಲ್ದಾಗಿರುವಂತ ಅಳ್ಳೆಣ್ಣಿಯಿಂದ ಅದಕ್ಕೆ ತಲೆಗೆ ಒತ್ತಲಿ ಕಟ್ಟಿದ, ಎಣ್ಣೆ ಉಣಿಸ್ಲಿಕ್ಕೆ. ಯಾವಾಗ ತಲೆಗೆ ಉಣಿಸ್ಲಿಕ್ಕೆ ಹತ್ತಿದ, ಉಣಿಸ್ಲಿಕ್ಕೆ ಹತ್ತಿದ, ಉಣಿಸ್ಲಿಕ್ಕೆ ಹತ್ತಿದ, ಉಣಿಸ್ಲಿಕ್ಕೆ ಹತ್ತಿದ ಸಂದರ್ಭದೊಳಗ ಆ ಲಿಂಗ ಹೇಳಿಕತ್ತಿ, ಸಾವಕಾಶ ಒತ್ತಪ್ಪ, ಸಾವಕಾಶ ಒತ್ತು. ಅವಾಗ ಸಿದ್ದರಾಮ ತಾನೆ, ಯಾಕಪ್ಪ ಅಂತ ಕೇಳಿದ. ಯಾಕಪ್ಪ ಮತ್ತ ನೀ ಏನ್ ಮಾಡಿಯಲ್ಲಪ್ಪ ಅಂದ. ಏನ್ ಮಾಡಿನಪ್ಪ? ಆ ಶರಣನ ಊರು ಬಿಡಿಸಿ ಹಾಕಿದ್ಯಲ್ಲಪ್ಪ, ಅವ ಹಂಗ ಹೋಗಿಲ್ಲ, ಒಂದು ಬಿಟ್ಟು ಹೋಗಿದ್ದ ಅಂದ. ಏನ್ ಬಿಟ್ಟು ಹೋಗಿದ್ದ? ಬೀಸು ಕಲ್ಲು ಬಿಟ್ಟು ಹೋಗಿದ್ದಪ್ಪ, ಅದನ್ನ ಕೊಟ್ಟು ಬರಕ್ ಹೋಗಿನಿ ಅಂದ.
ಬೀಸು ಕಲ್ಲು ಬಿಟ್ಟಿದ್ದ, ಅದನ್ನು ತಲೆ ಮೇಲೆ ಹೊತ್ಕೊಂಡು ಕೊಡಾಕ್ ಹೋಗಿದ್ನಿ. ಅದಕ್ಕೆ ಏನಾಗೈತೆ ಅಂದ್ರೆ ಕಲ್ಲು ಬಹಳ ಭಾರ ಇತ್ತು, ತಲೆಗೆ ಸ್ವಲ್ಪ ಗುಬುಟಿ ಎದ್ದದ, ನೀ ಏನ್ ಮಾಡು, ಎಣ್ಣೆ ಸಾವಕಾಶ ಸಾವಕಾಶ ಸಾವಕಾಶ. ಅವಾಗ ಸಿದ್ದರಾಮನ ಕಣ್ಣು ತೆಗಿ, ಸಿದ್ದರಾಮನ ಕಣ್ಣು ತೆಗೆದು ಶರಣ ಇಂಥ ದೊಡ್ಡವನ, ಇಷ್ಟು ನಿಷ್ಠೆ ಅದಾನ, ಇಷ್ಟು ಶ್ರದ್ಧಾವಾನ ಅಂತ ತಿಳ್ಕೊಂಡ ಚಾಕರನ್ನ ಸೇವಕರನ್ನ ಕರೆದ ಎಲ್ಲಿ ಶರಣ ಅಂತ ಹುಡುಕ್ಯಾಡ್ಲಿಕ್ಕೆ ಹುಡುಕ್ಯಾಡ್ತಾ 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 ಹೋದ್ರು. ಕಲ್ಯಾಣದ ಸಮೀಪ ಒಂದು ಹಳ್ಳಿ, ಆ ಹಳ್ಳಿ ಒಳಗೆ ಒಂದು ಹಾಳ ದೇವಾಲಯ, ಒಳಗೆ ಗರ್ಭಗುಡಿ ಇತ್ತು. ಅಲ್ಲಿನೇ ಒಂದು ಪೋಳಿಯೊಳಗ ತಮ್ಮ ಸಾಮಾನುಗಳನ್ನು ಇಟ್ಟ. ಇಲ್ಲಿಂದ ಏನು ಹೋಗಿದ್ರಲ್ಲ ಅವರು, ಹೋಗುದ್ರೊಳಗನ ಆ ಗುಡಿಯೊಳಗೆ ಪ್ರವೇಶ ಮಾಡಿದ್ರು. ಪ್ರವೇಶ ಮಾಡಿ ಮುಖಮಾರ್ಜನ ಮಾಡ್ಕೊಂಡ ಒಳಗ ಗುಡಿ ದರ್ಶನಕ್ಕಂತ ಹೋಗ್ತಾರ. ಹೋಗೋದ್ರಾಗನ ಅಲ್ಲಿನ ಪಕ್ಕದೊಳಗನ ಬೀಸು ಕಲ್ಲಿತ್ತು. ಆವಾಗ ಹೇಳ್ತಂದು, ರೀ ನಾವ್ ಬಿಟ್ಟು ಬಂದಿದ್ದೀವಲ್ಲ, ಇಲ್ಲಿ ಬಂದತ್ ನೋಡಿ ಬಿಸುಕಲ್ಲ ಅಂತ. ಮತ್ತ ನಾ ಹೇಳಿದ್ದೆಲ್ಲ, ನಿನಗೆ ಯಾಕಂದ್ರೆ ಚಿಂತಿ ಅಂತ. ಯಾರಿಗೆ ಚಿಂತೆ ಐತಿ ಅವ್ರು ತರ್ತಾರ, ನಮಗೆ ಯಾಕಂದ್ರೆ ಚಿಂತಿ, ಬೇಕಾದ್ರೆ ತಂದು ಕೊಡ್ತಾನ. ಸಿದ್ದರಾಮ ಅಲ್ಲಿಂದ ಹುಡುಕ್ತಾ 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 ಬಂದ. ಚಾಕರರು ಸೇವಕರು ಎಲ್ಲರನ್ನ ಕರ್ಕೊಂಡು ಬಂದ. ಬಂದ ಹುಡುಕ್ತಾನ, ನೋಡಿದ್ರಂಗನ ಗಂಡ ಹೆಂಡತಿ ಎಲ್ಲೇ ಸೇವಾ ಮಾಡಿ ಆನಂದವಾಗಿ ಧ್ಯಾನ ಮಾಡ್ಕೋತ ಕೂತಿದ್ದ ಸಂದರ್ಭದೊಳಗ ಬಂದ ಸಿದ್ದರಾಮ ಅವರಿಗೆ ನಮಸ್ಕಾರವನ್ನು ಮಾಡ್ತಾನೆ. ನಮಸ್ಕಾರ ಮಾಡಿಪ್ಪ, ನೀವು ಬಹಳ ದೊಡ್ಡವರಿರಪ್ಪ, ನಿಮ್ಮನ್ನು ನಾವು ಹೊರಗೆ ಹಾಕಿದ್ದು ಬಹಳ ದೊಡ್ಡ ಮಹಾಪರಾಧ ಆಗಿದೆ, ಅದಕ್ಕಾಗಿ ನೀವೇನ್ ಮಾಡ್ರಿ, ವಾಪಸ್ ಹೋಗೋಣ. ವಾಮಿ ಹೊರಗೆ ಹೋಗಿ ಹೋದ್ರೆ ವಾರಿ ಬರಂಗಿಲ್ಲ ಅಂದ್ರ ಅವ್ರು. ಇಲ್ಲ, ಒಮ್ಮೆ ಹೋಗಿ ಅಂದ್ರೆ ವಾರಿ ಬರಂಗಿಲ್ಲ, ಬೇಕಾದ್ರೆ ನೀನ ನಡಿ ಅಂತ ತಿಳ್ಕೊಂಡ ಆತನನ್ನ ಕರ್ಕೊಂಡು ಎಲ್ಲಿಗೆ ಬಂದ್ರು ಅಂದ್ರೆ ಕಲ್ಯಾಣಕ್ಕೆ ಬರ್ತಾರ. ಕಲ್ಯಾಣದೊಳಗೆ ಬಂದ ಸಿದ್ದರಾಮನಿಗೆ ಚನ್ನಬಸವಣ್ಣನಿಂದ ಲಿಂಗ ದೀಕ್ಷೆಯನ್ನು ಮಾಡಿಸ್ತಾರೆ. ಎಲ್ಲಿ ನಮ್ಮಲ್ಲಿ ಶ್ರದ್ಧಾ ಇರ್ತದ, ನಿಷ್ಠೆ ಇರ್ತದ, ಭಗವಂತ ತಾನೇ ನಮ್ಮ ಹತ್ತಿರ ಓಡಿ ಬರ್ತಾನೆ. ಅದಕ್ಕಾಗಿಯೇ ಇಲ್ಲಿ ಕವಿಯ ಲಂಜದಿರು ಎಡರು ಬಂದು ಕವಿಯ. ಏನೇ ಜೀವನದೊಳಗೆ ತೊಂದರೆ ಬಂದರೂ ಕೂಡ ನೀವು ಏನು ಹಿಡಿದಿರ್ತಿಲ್ಲ ಅದನ್ನ ಬಿಡಬೇಡ. ಸತ್ಯ ಹರಿಶ್ಚಂದ್ರನ ಕಥೆ ನಿಮಗೆಲ್ಲ ಕೇಳಿ, ಎಂತಹ ಕಷ್ಟ ಬಂದಿತ್ತು ಅವನಿಗೆ, ಆ ಎಲ್ಲ ಕಷ್ಟಗಳನ್ನೆಲ್ಲ ದೂರೀಕರಿಸಿ ಮತ್ತೆ ಹೊಳ್ಳಿ ಭಗವಂತನ ಆಶೀರ್ವಾದವನ್ನು ಪಡ್ಕೊಂಡ ಯಥಾವತ್ತಾಗಿ ರಾಜ್ಯಭಾರವನ್ನು ಮಾಡಲಿಕ್ಕೆ.
ಹಾಗೆ ನಾವು ಗಟ್ಟಿದ್ದೀವಿ ಅಂತಂದ್ರೆ ಭಗವಂತ ತಾನೇ ನಮ್ಮ ಹತ್ರ ಬರ್ತಾನೆ. ಅದಕ್ಕಾಗಿ ಎಡರು ಬಂದು ಕವಿಯ ಲಂಜದಿರು, ಸಂಪದದೊಳು ತವೆ ಮಾಡದಿರು. ಸಂಪತ್ತು ಬಂದಾಗ ಹೆಂಗಿರಬೇಕು ಅನ್ನೋದನ್ನು ನಾಳೆ ನೋಡೋಣ. ಈ ಒಂದು ಪದ್ಯ ಕೇಳಿ ಸಿದ್ಧಲಿಂಗೇಶ್ವರ ಕಡೆ ಬರೋಣ.